ಮಹಾಭಾರತದಲ್ಲಿ ವೇದವ್ಯಾಸರು ವೈಶಂಪಾಯನರು ಜನಮೇಜಯನಿಗೆ ಪಾಂಡವರ ಕಥೆಯನ್ನು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಅರ್ಜುನ ಹಾಗೂ ಕೃಷ್ಣ ಇವರಿಬ್ಬರು ಅಗ್ನಿಯ ಪ್ರಾರ್ಥನೆಯಂತೆ ಖಾಂಡವ ವನವನ್ನು ಅವನಿಗೆ ಆಹಾರವನ್ನಾಗಿ ಕೊಟ್ಟು ಅವನ ಏನು ಅಜೀರ್ಣ ಏನು ರೋಗ ಉಂಟಾಗಿತ್ತು ಆ ರೋಗವನ್ನು ಗುಣಪಡಿಸಿದ ಕಥೆಯನ್ನು ತಿಳಿಸ್ಕೊಂಡು ಹೋದರು. ಅದರಲ್ಲಿ ಆ ಕಾಡಿನ ಮಧ್ಯದಿಂದ ತಪ್ಪಿಸಿಕೊಂಡವರು 6 ಮಂದಿ, 4 ಸಣ್ಣ ಪಕ್ಷಿಗಳು, ಒಬ್ಬ ಅಶ್ವಸೇನ ಅಂತ ತಕ್ಷಕನ ಮಗ, ಮತ್ತೊಬ್ಬ ಮಯಾಸುರ ಅಂದರೆ ರಾವಣನ ಹೆಣ್ಣುಕೊಟ್ಟ ಮಾವ, ಅವನೊಬ್ಬ ಅರ್ಜುನನಿಗೆ ಶರಣಾಗಿ, ಅರ್ಜುನ ಕೃಷ್ಣನಿಗೆ ಶರಣಾಗಿ ತಾನು ಬಚಾವಾದ, ಉಳ್ಕೊಂಡ. ಆ ಬಳಿಕ ಅವನು ಅರ್ಜುನನ ಬಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಅರ್ಜುನ, ನೀನು ನನಗೆ ತುಂಬ ಉಪಕಾರವನ್ನು ಮಾಡಿದೀಯ, ಏನಂದರೆ ನನಗೆ ಮತ್ತೆ ಪ್ರಾಣ ಭಿಕ್ಷೆಯನ್ನು ಕೊಟ್ಟಿದೀಯ, ಬದುಕಿಸಿದ್ಯಾ, ಇಲ್ಲದ್ರೆ ನಾನು ಸತ್ತು ಹೋಗ್ತಾ ಇದ್ದೆ. ಇಂತಹ ಉಪಕಾರ ಮಾಡಿದಂತಹ ನಿನಗೆ ಪ್ರತಿಯಾಗಿ ನಾನೇನಾದರೂ ಉಪಕಾರವನ್ನು ಮಾಡಬೇಕು ಅಂತ ಹೇಳ್ತಾನೆ. ನಾನೇನಾದರೂ ಮಾಡಬೇಕು ಅಂತ. ಅದಕ್ಕೆ ಕೃಷ್ಣ, ಈ ಅರ್ಜುನ ಬಹಳ ಒಳ್ಳೆಯ ಮಾತನ್ನು ಹೇಳ್ತಾನೆ. ಪ್ರಾಪ್ತೋಪಕಾರ ಅರ್ಥಂ ಹಿ ನಾದಾಸ್ಯಾಮೀತಿ ಮೇ ವ್ರತಂ ಅಂತ. ಯಾವತ್ತೂ ಕೂಡ ಅವ್ರೇನೋ ಉಪಕಾರ ಮಾಡ್ತಾರೆ ಅಂತ ನಾನು ಉಪಕಾರ ಮಾಡುವ ಕ್ರಮ ಇಲ್ಲ ಅಂತ ಹೇಳ್ತಾನೆ ಅರ್ಜುನ. ನಾನು ಯಾವತ್ತೂ ಆ ರೀತಿ ಮಾಡೋಲ್ಲ. ಅದರಿಂದಾಗಿ ನಿನ್ನಿಂದ ಯಾವುದೇ ಪ್ರತ್ಯುಪಕಾರವನ್ನು ಬಯಸಿ ನಾನು ಉಪಕಾರವನ್ನು ಮಾಡಿದ್ದಲ್ಲ, ಅದರಿಂದಾಗಿ ನೀನು ನನಗೇನೂ ಮಾಡಬೇಕಾಗಿಲ್ಲ ಅಂತ ಹೇಳ್ತಾನೆ. ಹಾಗಿದ್ದರೂ ಕೂಡ ಮಯಾಸುರ ಹೇಳ್ತಾನೆ, ಇಲ್ಲ, ನಿನ್ನ ಉಪಕಾರವನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನೀನೇನೋ ಉಪಕಾರ ಮಾಡಿದ್ಯಾ ಅಂತ ಪ್ರತಿಯಾಗಿ ನಾನು ಮಾಡ್ತಾ ಇರೋದಲ್ಲ, ಮತ್ತು ನನಗೆ ಮಾಡಬೇಕು ಅಂತ ಕಾಣಿಸ್ತಾ ಇದೆ, ನನ್ನ ಮನಸ್ಸು ಹೇಳ್ತಾ ಇದೆ, ಅದಕ್ಕೋಸ್ಕರ ನಾನೇನಾದರೂ ಮಾಡಬೇಕು ಅಂತ ಹೇಳಿದಾಗ ಅರ್ಜುನ ಕೃಷ್ಣನ ಬಳಿ ಕೇಳ್ತಾನೆ, ಕೃಷ್ಣನ ಹತ್ರ ಕೇಳು, ಕೃಷ್ಣ ಏನು ಹೇಳ್ತಾನೋ ಅದು ನಮಗೆಲ್ರಿಗೂ ಕೂಡ ಒಪ್ಪಿಗೆ ಅಂತ ಹೇಳ್ತಾನೆ. ಮಯಾಸುರ ಕೃಷ್ಣನ ಬಳಿ ಕೇಳ್ತಾನೆ, ಕೃಷ್ಣ ನಾನು ಏನು ಮಾಡೋಣ ಹೇಳು ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೋಡು, ಅರ್ಜುನನಿಗೆ ಈ ಧರ್ಮರಾಜನಿಗೆ ಒಂದು ಅದ್ಭುತವಾದ ಸಭೆಯನ್ನು ನಿರ್ಮಾಣ ಮಾಡಿಕೊಡಬೇಕು ನೀನು ಅಂತ ಹೇಳ್ತಾನೆ. ಅದು ಎಂಥದ್ದು ಅಂದರೆ, ಧರ್ಮರಾಜಸ್ಯ ದಯಿತಾಂ ಯಾದೃಶೀಮಿವ ಮನ್ಯಸೆ ಯಾಂ ಕೃತ್ವಾ ನಾನು ಕುರ್ಯುಸ್ತೆ ಮಾನವ ಪ್ರೇಕ್ಷ ವಿಸ್ಮಿತಾಃ. ಈ ಧರ್ಮರಾಜನಿಗೆ ಅತ್ಯಂತ ಇಷ್ಟವಾಗುವಂತಹ ಒಂದು ಸಭೆಯನ್ನು ನಿರ್ಮಾಣ ಮಾಡಬೇಕಂದ್ರೆ ಜನರು ಸೇರುವಂತಹದ್ದು, ಕಾರ್ಯಕ್ರಮಗಳನ್ನು ನಡೆಸುವಂತಹದ್ದೊಂದು ಒಂದು ಸಭೆಯನ್ನು ನಿರ್ಮಾಣ ಮಾಡಿಕೊಡಬೇಕು, ಸಭಾಭವನವನ್ನು. ಅದು ಹೇಗಿರಬೇಕು ಆ ಸಭಾಭವನ ಅಂತೇಳಿದರೆ ಅದನ್ನು ನಕಲು ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಆಗಬಾರ್ದು ಅಂತ ಹೇಳ್ತಾನೆ. ಅಂತ ಹೇಳಿದ್ರೆ ಅದರ ಹಾಗೆ ಮಾಡ್ತೇವೆ ಅಂತಲೇ ಯಾರಿಗೂ ಸಾಧ್ಯ ಆಗಬಾರ್ದು, ಆ ರೀತಿ ಇರಬೇಕದು. ಅಂತಹ ಅದ್ಭುತವಾದಂತಹ ಒಂದು ಸಭಾಭವನವಾಗಿರಬೇಕು. ಈ ಮನುಷ್ಯಲೋಕದಲ್ಲಾಗಲಿ ದೇವಲೋಕದಲ್ಲಾಗಲಿ ಅಂಥ ಒಂದು ಸಭಾಭವನ ಇರಬಾರ್ದು, ಅದನ್ನು ನೀನು ನಿರ್ಮಾಣ ಮಾಡಿಕೊಡಬೇಕು ಅಂತ ಹೇಳ್ತಾನೆ.
ಯತ್ರ ದಿವ್ಯಾನಭಿಪ್ರಾಯಾನ್ ಪಶ್ಯೇಮ ವಿಹಿತಾನ್ ಸ್ವಯ. ಆ ಸಭೆಯನ್ನು ಪ್ರವೇಶ ಮಾಡಿದರೆ ಸಭಾಭವನವನ್ನು ಅದ್ಭುತವಾದದ್ದೆಲ್ಲ ಕಾಣಬೇಕು, ಮತ್ತೆಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದ್ಭುತಗಳು ಕಾಣಬೇಕು, ಅದನ್ನು ನೀನು ನಿರ್ಮಾಣ ಮಾಡಿಕೊಡಬೇಕು ಅಂತ ಹೇಳ್ತಾನೆ. ಮಯಾಸುರ ಒಪ್ಪಿದ, ಆಯಿತು ಖಂಡಿತ ನಾನು ಮಾಡಿಕೊಡ್ತೇನೆ, ಯಾಕಂದರೆ ಇದು ನನಗೆ ದೊಡ್ಡ ಭಾಗ್ಯ, ಈ ರೀತಿ ಧರ್ಮರಾಜನಿಗೆ ಮಾಡಿಕೊಡುವಂಥದ್ದು ನನಗೆ ಬಹಳ ದೊಡ್ಡ ಭಾಗ್ಯ ಅಂತೇಳಿ ಒಪ್ಪಿಕೊಂಡಂತೆ. ಒಪ್ಪಿಕೊಂಡು ಅದನ್ನು ಮಾಡಲಿಕ್ಕೋಸ್ಕರ ತಯಾರು ಮಾಡಿದಂತೆ ಮಯಾಸುರ. ಹೇಗೆ ತಯಾರಾದ ಅದನ್ನು ಕೂಡ ಬಹಳ ಚೆನ್ನಾಗಿ ಮಹಾಭಾರತ ತಾನು ವರ್ಣನೆಯನ್ನು ಮಾಡ್ತದೆ. ಮೊದಲು ಈ ಪುಣ್ಯಾಹ ವಾಚನ ಮುಂತಾದವುಗಳನ್ನೆಲ್ಲ ಮಾಡಿಸಿಕೊಂಡು ಬ್ರಾಹ್ಮಣರ ಹತ್ರ, ಅಂದರೆ ಬ್ರಾಹ್ಮಣರಿಗೆ ತಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರಿಂದ ಸ್ವಸ್ತಿ ವಾಚನ ಮುಂತಾದವುಗಳನ್ನು ಮಾಡಿಸಿಕೊಂಡು 10,000 ಬ್ರಾಹ್ಮಣರಿಗೆ ಪಾಯಸದೂಟ ಹಾಕಿಸಿದನಂತೆ ಮಯಾಸುರ. 10,000 ಬ್ರಾಹ್ಮಣರಿಗೆ ಪಾಯಸದೂಟವನ್ನು ಹಾಕಿಸಿ ಅವರಿಂದ ಒಪ್ಪಿಗೆಯನ್ನು ಪಡೆದು ಅವರಿಂದಲೇ ಆ ಸಭಾಭವನಕ್ಕೆ ಬೇಕಾದಂತಹ ಜಾಗವನ್ನು ಅಳಿಸಿದನಂತೆ. ಎಷ್ಟು ಅಳತೆ ಅಳಿಸಿದ್ದಾನೆ ಅಂತ ಹೇಳಿದರೆ ಅದಕ್ಕೆ ಹೇಳ್ತಾರೆ 10,000 ಕಿಷ್ಕು ಅಂತ. ಅಂದರೆ ಒಂದು ಕಿಷ್ಕು ಅಂತ ಹೇಳಿದರೆ ಎಷ್ಟು ಹೇಳ್ತಾರೆ ಅಂದರೆ ಸಾಮಾನ್ಯ ಇಷ್ಟು ಅಂತ ಹೇಳಿದರೆ ಈ ಬೆರಳ ತುದಿ ಏನಿದೆ, ಮಧ್ಯ ಬೆರಳಿದ ತುದಿಯಿಂದ ಈ ಹಸ್ತದ ಕಡೆಯವರೆಗೆ ಸಾಮಾನ್ಯವಾಗಿ 1 ಅಡಿ ಅಂತ ಇಟ್ಕೊಳ್ಬೋದು. ಯಾಕಂದರೆ ನಮ್ಮದೆಲ್ಲ ಸಣ್ಣ ಕೈ, ಆದರೆ ನಿಜವಾಗಲೂ ಹಿಂದಿನವರ ಕೈ ಅಂದರೆ ಆ ರೀತಿ 1 ಅಡಿ ಅಂತ ಇಟ್ಕೊಳ್ಬೋದು. ಅಂಥದ್ದು 10,000 ಕಿಷ್ಕು ಅಂದರೆ ಸಾಮಾನ್ಯ 1,20,000 ಸ್ಕ್ವೇರ್ ಫೀಟ್ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಸಭಾಭವನ, ಅದನ್ನು ನಿರ್ಮಾಣ ಮಾಡಲಿಕ್ಕೆ ಬೇಕಾದಂತಹ ಜಾಗವನ್ನು ಅಳಿಸಿದ್ದಂತೆ. ಆಮೇಲೆ ತಾನು ಹೇಳಿದಂತೆ ಧರ್ಮರಾಜನಿಗೆ ಕೃಷ್ಣನಿಗೆಲ್ರಿಗೂ ಕೂಡ 14 ತಿಂಗಳಲ್ಲಿ ನಾನು ನಿರ್ಮಾಣ ಮಾಡಿಕೊಡ್ತೇನೆ ಅಂತ, ಈ ಸಭಾಭವನವನ್ನು 14 ತಿಂಗಳಲ್ಲಿ ನಿರ್ಮಾಣ ಮಾಡಿಕೊಡ್ತೇನೆ ಅಂತ ಹೇಳಿದಾನಂತೆ. ಆಯಿತು ಅಂತ ಧರ್ಮರಾಜಾದಿಗಳು ಹೇಳಿದರು. ಆನಂತರ ಕೃಷ್ಣ ತಾನಲ್ಲಿಂದ ಹೊರಟ. ನಿಜವಾಗಲೂ ಕೂಡ ಕೃಷ್ಣ ಬಂದು ಇವಾಗ 2 ವರ್ಷ ಆಗಿದೆ ಇಲ್ಲಿ. ಇದನ್ನು ಹೇಳ್ತಾರೆ, 2 ವರ್ಷ ಇಲ್ಲಿದ್ದು ಇಂದ್ರಪ್ರಸ್ಥದಲ್ಲಿದ್ದು ಅಲ್ಲಿಂದ ಕೃಷ್ಣ ತಾನು ಹೊರಟನಂತೆ, ದ್ವಾರಕಾಪಟ್ಟಣಕ್ಕೆ ಹೋಗ್ತೇನೆ ನಾನು ಅಂತ. ಕೃಷ್ಣ ಯಾವಾಗ ಹೊರಟ, ಕೃಷ್ಣ ರಥದಲ್ಲಿ ದಾರುಕ, ಅವನ ಕೃಷ್ಣನ ರಥದಲ್ಲಿ ಸಾರಥಿಯ ದಾರುಕ ತಾನು ಕೂತ ಕೃಷ್ಣ ಹೊರಟ. ನಿಜವಾಗ್ಲೂ ಪಾಂಡವರು ಎಂಥ ಕೃಷ್ಣನ ಭಕ್ತರು ಅಂತ ಹೇಳಿದರೆ ಅದಕ್ಕಾಗಿ ಕೃಷ್ಣ ಯಾವಾಗಲೂ ಅವರೊಟ್ಟಿಗೆ ಇರ್ತಾ ಇದ್ದ. ಯಾವಾಗ ದಾರುಕ ಸಾರಥಿಯ ಕೂತ, ನಿಜವಾಗ್ಲೂ ಧರ್ಮರಾಜ ಇವಾಗ ಸಾಮ್ರಾಟವನು, ಚಕ್ರವರ್ತಿಯವನು. ಅವನು ದಾರುಕನಿಗೆ ಹೇಳಿದ್ರಂತೆ, ನೀನು ಆ ಕಡೆ ಹೋಗಿ, ನಾನು ಗಾಡಿ ಹೊಡಿತೇನೆ ಅಂತ. ಯಾಕಂದರೆ ಕೃಷ್ಣನ ರಥವನ್ನು ನಾನು ಸಾರಥ್ಯವನ್ನು ಮಾಡ್ತೇನೆ ಅಂತ ಹೇಳಿ ಅನ್ವಾರು ರೋಹತಂ ಚಾಪಿ ಪ್ರೇಮ್ಣಾ ರಾಜ ಯುಧಿಷ್ಠಿರ, ತಾನೇ ರಥವನ್ನು ಏರಿ ಕುಳಿತು. ಯಾಕಂದರೆ ಕೃಷ್ಣನ ಮೇಲಿರುವ ಪ್ರೀತಿ, ಅಂಥ ಭಕ್ತಿ, ತಾನು ಕುದುರೆಗಳ ಹಗ್ಗವನ್ನು ಹಿಡ್ಕೊಂಡಂತೆ ಓಡಿಸ್ಲಿಕ್ಕೋಸ್ಕರ. ಇಷ್ಟಾದ ಕೂಡಲೇ ಭೀಮಸೇನ ರಥವನ್ನು ಹತ್ತಿದಂತೆ. ರಥವನ್ನು ಹತ್ತಿ ಒಂದು ಬಿಳೀ ಕೊಡೆ, ಅಂಥ ಕೊಡೆಯನ್ನು ಕೃಷ್ಣನಿಗೆ ಹಿಡಿದಿದ್ದಾನಂತೆ. ಶ್ವೇತಛತ್ರವನ್ನು ಕೃಷ್ಣನಿಗೆ ಹಿಡಿದಿದ್ದಾನಂತೆ. ಅರ್ಜುನ ತಾನು ರಥವನ್ನು ಏಳಿ ಕೃಷ್ಣನಿಗೆ ಚಾಮರವನ್ನು ಬೀಸ್ತಾ ಇದ್ದಾನಂತೆ. ನಕುಲ ಸಹದೇವರು ತಾವು ಕೂಡ ಏರಿ ಒಬ್ಬರು ಬೀಸಣಿಗೆಯಿಂದ ಬೀಸ್ತಾ ಇದ್ರೆ ಒಬ್ಬರು ಚಾಮರ. ಅಂದರೆ ಒಂದು ಚೂರು ಕೂಡ ಅಹಂಕಾರ ಇಲ್ಲ. ಯಾವ ರೀತಿ ಹೇಳ್ತೇವೆ, ಸೇವಕನೇಲೋ ನಾನು ನಿನ್ನಯ ಪಾದ ಸೇವೆ ನೀಡಲು ನೀನು. ನಾವು ಸೇವಕರು ದೇವರದ್ದು. ಇದು ನಾವು ಬಾಯಲ್ಲಿ ಮಾತ್ರ ಹೇಳ್ತೇವೆ, ಪದ್ಯದಲ್ಲಿ ಮಾತ್ರ ಹೇಳ್ತೇವೆ ಅಷ್ಟೇ. ಆದರೆ ನಿಜವಾಗ್ಲೂ ಪಾಂಡವರದನ್ನು ಮಾಡಿ ತೋರಿಸಿದವರು. ಎಂಥ ಶ್ರೀಮಂತಿಕೆ ಇದ್ದರೂ ಕೂಡ ಕೃಷ್ಣನ ಎದುರಿಗೆ ನಾವು ಸೇವಕರು. ಕೃಷ್ಣನ ಸೇವಾ ಭಾಗ್ಯ ಸಿಗದೆ ದೊಡ್ಡದು ಅಂತ ಹೇಳಿ ಕೃಷ್ಣನ ಸೇವೆಯಲ್ಲಿ ನಿರತರಾಗಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಕೃಷ್ಣನಿಗಿಂತ ದೊಡ್ಡವನು ಧರ್ಮರಾಜ, 2 ವರ್ಷ ದೊಡ್ಡವನು. ಭೀಮಸೇನ 1 ವರ್ಷ ದೊಡ್ಡವನು. ಹಾಗಿದ್ದರೂ ಕೂಡ ನಾನು ದೊಡ್ಡವ ಅಂತಿಲ್ಲ, ಮತ್ತು ಕೃಷ್ಣ ಸರ್ವೋತ್ತಮ ಅವನು, ಭಗವಂತ ಅಂತ ಹೊರಡುತ್ತಂತೆ. ಕೃಷ್ಣ ಹೊರಡುವುದಕ್ಕಿಂತ ಮುಂಚೆ ಸುಭದ್ರೆ ಹತ್ರ ಬಂದಂತೆ. ಸುಭದ್ರೆ ಆದರೂ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡಿ ಗಳಗಳ ಅತ್ಲಂತೆ. ಯಾಕಂದರೆ ಇವಾಗ ಬಿಟ್ಟು ಹೋಗ್ಲಿಕ್ಕೋಸ್ಕರ ಬಂದವನು ಮೊದಲು. ಅವಳಿಗೆ ಸಾಂತ್ವನದ ಮಾತನ್ನು ಮಾತ್ರ ಅಲ್ಲ, ಮಾರ್ಗದರ್ಶನವನ್ನು ಕೊಟ್ಟನಂತೆ ಕೃಷ್ಣ. ನೋಡಿ ಯಾವ ರೀತಿ ಇರಬೇಕು, ಮಾವನ ಮನೆಯಲ್ಲಿ ಹೇಗಿರಬೇಕು, ಅತ್ತೆ ಮನೆ ಎಲ್ಲ ತಾನು ಮಾರ್ಗದರ್ಶನವನ್ನು ಕೊಟ್ಟು ಅವಳನ್ನು ಆಲಿಂಗನ ಮಾಡಿಕೊಂಡು ದ್ರೌಪದಿಗೆ ಸಾಂತ್ವನದ ಮಾತನ್ನು ಹೇಳಿ ನಂತರ ಅಲ್ಲಿಂದ ಹೊರಟನಂತೆ. ಎಲ್ಲ ಜನರೆಲ್ಲ ಹಿಂಬಾಲಿಸ್ಕೊಂಡು ಬಂದ್ರಂತೆ ಒಂದು ತನಕ. ಆದರೆ ಪಾಂಡವರು ಮಾತ್ರ ಇಡೀ ಇಂದ್ರಪ್ರಸ್ಥ ದಾಟುವ ತನಕವೂ ಕೂಡ, ಅಂದರೆ ಆ ಬಾರ್ಡ್ರ್ ಏನಿದೆ ಇಂದ್ರಪ್ರಸ್ಥದ ಅಲ್ಲಿ ತನಕವೂ ಕೂಡ ಕೃಷ್ಣನನ್ನು ತಾವು ಕರ್ಕೊಂಬಂದಿದ್ದಾರಂತೆ. ಈ ರೀತಿ ಚಾಮರವನ್ನು ಬೀಸ್ತಾ ರಥವನ್ನು ಹೊಡ್ಕೊಳ್ತಾ ಆಮೇಲೂ ಒಂದು ಕ್ರೋಶದಷ್ಟು ಮುಂದೆ ಹೋದ ಮೇಲೆ ಕೃಷ್ಣನೇ ಹೇಳಿದಂತೆ, ಧರ್ಮರಾಜ ಸಾಕಿನ್ನು ಅಂತ. ಸಾಕಿನ್ನು. ನಿಜವಾಗ್ಲೂ ಕೂಡ ಹಿಂದೆ ಹಾಗೇನೆ, ಎಲ್ಲಿವರೆಗೆ ಬಿಟ್ಟು ಬರಬೇಕು ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಆಸೀಮಾಂತಂ ಅಂದರೆ ಆ ಊರಿನ ಬಾರ್ಡ್ರ್ ಎಲ್ಲಿದೆ ಅಲ್ಲಿ ತನಕ ಬಿಟ್ಟು ಬರಬೇಕಂತ. ಕಡೆಗೆ ಅದು ಬಸ್ ಸ್ಟ್ಯಾಂಡ್ವರೆಗೆ ಬಂತು, ಅಲ್ಲಿ ತನಕ ಆದರೂ ಬಿಟ್ಟು ಬರುವುದು ಅಂತ. ಕಡೆಗೆ ಇವಾಗ ಗೇಟಿನವರೆಗಾದರೂ ಬಂದು ಯಾವುದೂ ಇಲ್ಲ, ಇಲ್ಲದೆ ಇದ್ದರೆ ಅಲ್ಲಿ ವಿಶ್ವಾಸವೇ ಇಲ್ಲ ಅಂತ. ಆ ರೀತಿ ತಾವು ಇಂದ್ರಪ್ರಸ್ಥವನ್ನು ದಾಟಿ ನಂತರವೂ ಕೂಡ ಕೃಷ್ಣನೊಟ್ಟಿಗೆ ಹೊರಡ್ತಾ ಇದ್ದಾರಂತೆ. ಅದೇ ಕೃಷ್ಣನ ಹೇಳಿದ್ರಂತೆ, ಸಾಕು ಇನ್ನು ನಿಮ್ಮ ಊರಿಗೆ ಹೋಗಿ, ಯಾಕಂದರೆ ಬಿಟ್ಟರೆ ಇವರು ದ್ವಾರಕೆಗೆ ಬಂದುಬಿಡ್ತಾರೆ ಅಂತ ಧರ್ಮರಾಜಾದಿಗಳೆಲ್ಲ ಅಂತ. ಕಡೆಗೆ ಕೃಷ್ಣನೇ ತಾನು ಇಳಿಸಿದ್ದಂತೆ, ದಾರುಕನಿಗೆ ಸಾರಥ್ಯ ಮಾಡಲಿಕ್ಕೆ ಹೇಳಿದ್ನಂತೆ. ಎಲ್ಲರನ್ನೂ ಬೀಳ್ಕೊಂಡಂತೆ, ಆಯಿತು ನಾನು ಬರ್ತೇನೆ ಅಂತ ಹೇಳಿ ಕೃಷ್ಣ ಅವರೆಲ್ಲರಿಗೂ ಬೀಳ್ಕೊಂಡು ತಾನು ದ್ವಾರಕಾ ಪಟ್ಟಣಕ್ಕೆ ಹೋಗಿದ್ದಾನಂತೆ ಕೃಷ್ಣ. ಇಲ್ಲಿ ಆದರೂ ಪಾಂಡವರು ಮತ್ತೆ ತಾವು ಊರಿನ ಹತ್ರ ಬರ್ತಾ ಇದ್ದಾರಂತೆ. ಬರಬೇಕಾದ್ರೆ ಅವರ ನೆನಪಲ್ಲೆಲ್ಲವೂ ಕೃಷ್ಣನೇ ಕೂತಿರೋದು, ಕೃಷ್ಣನನ್ನೇ ಸ್ಮರಿಸ್ಕೊಂಡು ಬರ್ತಾ ಇದ್ದಾರೆ ಅಂತ 5 ಮಂದಿ ಪಾಂಡವರು ಕೂಡ. ಅಂದರೆ ಯಾವಾಗಲೂ ಕೃಷ್ಣನದ್ದೇ ಚಿಂತೆಯಲ್ಲಿದ್ದವರು. ಅದಕ್ಕೆ ಕೃಷ್ಣನಿಗೆ ಯಾವಾಗಲೂ ಪಾಂಡವರದ್ದೇ ಚಿಂತೆ. ಕೃಷ್ಣನಾದರೂ ಯಾವಾಗ ದ್ವಾರಕಾ ಪಟ್ಟಣಕ್ಕೆ ಬರ್ತಾನೆ, ಬಂದರೆ ಉತ್ಸವ. ಕೃಷ್ಣ ಎಲ್ಲಿ ಹೋಗ್ತಾನೆ ಅಲ್ಲಿ ಉತ್ಸವದ ವಾತಾವರಣ. ಊರೆಲ್ಲ ಮತ್ತೆ ಅಲಂಕಾರ ಮಾಡಲ್ಪಟ್ಟಿದೆಯಂತೆ, ಎಲ್ಲರೂ ನನ್ನ ಸ್ವಾಗತ ಮಾಡಲಿಕ್ಕೆ ಇದು ಸಿದ್ಧರಾಗಿದ್ದಾರಂತೆ. ಯಾಕಂದರೆ ಅಂಥ ಕೃಷ್ಣನ ಭಕ್ತರು. ಕೃಷ್ಣ ಯಾವಾಗ ಹೋಗ್ತಾನೆ ಯಾವಾಗ ಬರ್ತಾನೆ, ಬಂದಾಗೆಲ್ಲ ಕೃಷ್ಣವನಿಗೆ ಉತ್ಸವ. ಹೀಗೆ ಅವರು ಸ್ವಾಗತ ಮಾಡುವಂಥದ್ದು. ಪೂರ್ಣ ಕುಂಭವನ್ನು ಹಿಡಿದು ಬ್ರಾಹ್ಮಣರು ಸ್ವಾಗತವನ್ನು ಮಾಡ್ತಾರೆ, ವೇದಘೋಷವನ್ನು ಹೇಳ್ತಾರೆ, ಇಡೀ ಊರಿನವರು ಬರ್ತಾರೆ, ಸ್ವೀಕಾರ ಮಾಡ್ತಾರೆ ಕೃಷ್ಣನನ್ನು. ಇಡೀ ರಸ್ತೆಗಳನ್ನೆಲ್ಲ ತೊಳೆದು ಶುದ್ಧ ಮಾಡಿ ಅಲಂಕಾರ ಮಾಡಿರ್ತಾರೆ. ಅಂದರೆ ನೋಡಿ, ದೇವರು ಒಂದೊಂದು ಸಲ ಉತ್ಸವಕ್ಕೆ ಬರಬೇಕಾದರೂ ಕೂಡ ಎಲ್ಲ ತಯಾರು ಮಾಡಿಡಬೇಕು. ಉತ್ಸವದ ವಾತಾವರಣ ಆ ರೀತಿ ಎಲ್ಲ ಕಡೆ ಅಲಂಕಾರ ಮಾಡಿಡಬೇಕು. ಹಾಗೆ ದ್ವಾರಕೆಯ ಜನರಿದ್ರಂತೆ. ಈ ಕಡೆ ಆದರೂ ಪಾಂಡವರು ಮತ್ತೆ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಮಯಾಸುರ ಇನ್ನೊಂದು ಒಳ್ಳೆಯ ಮುಹೂರ್ತದಲ್ಲಿ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಶುರು ಮಾಡಿದ.
ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳೇನಿದೆ, ಸಾಮಗ್ರಿಗಳು ಯಾಕಂದರೆ ಈ ಸಾಮಗ್ರಿಗಳೆಲ್ಲ ಸಾಕಾಗೋದಿಲ್ಲ. ಅದಕ್ಕೆ ಧರ್ಮರಾಜನಿಗೆ ಹೇಳಿದ್ನಂತೆ, ಹಿಮಾಲಯದಲ್ಲಿ ಕೈಲಾಸ ಪರ್ವತ ಇದೆ, ಆ ಕೈಲಾಸ ಪರ್ವತದಿಂದ ಮೈನಾಕ ಪರ್ವತ ಅಂತಿದೆ. ಕೈಲಾಸ ಪರ್ವತದಿಂದ ಮೈನಾಕ ಪರ್ವತದ ಮಧ್ಯದಲ್ಲಿ ಒಂದು ಬಿಂದು ಸರೋವರ ಅಂತಿದೆ, ದೊಡ್ಡ ಸರೋವರ. ಆ ಸರೋವರದಲ್ಲಿ ನಾನು ಅನೇಕ ಭಾಂಡಗಳಲ್ಲಿ, ಪಾತ್ರೆಗಳಲ್ಲಿ ಬೇಕಾದಷ್ಟು ಚಿನ್ನ, ಮುತ್ತು, ರತ್ನ, ವಜ್ರ, ವೈಡೂರ್ಯ, ಸ್ಫಟಿಕ ಮುಂತಾದವುಗಳನ್ನೆಲ್ಲ ಇಟ್ಟಿದ್ದೇನೆ ಅಂತ ಹೇಳ್ತಾನೆ. ತುಂಬ ಇಟ್ಟಿದ್ದೇನೆ ನಾನು. ಯಾಕಂತ ಹೇಳಿದ್ರೆ ಮಯಾಸುರ ದೇವತೆಗಳ ವಿಶ್ವಕರ್ಮ, ದೈತ್ಯರ ವಿಶ್ವಕರ್ಮ ಇವನು. ದೇವತೆಗಳಿಗೆ ಯಾವ ರೀತಿ ವಿಶ್ವಕರ್ಮ ಅಂತ ಒಬ್ಬ ಶಿಲ್ಪಿ ಇದ್ದಾನೆ, ಹಾಗೆ ದೈತ್ಯರಿಗೆ ಇವನು ಶಿಲ್ಪಿ. ಇವನೇ ಎಲ್ಲವನ್ನ ನಿರ್ಮಾಣ ಮಾಡುವಂಥದ್ದು, ದೈತ್ಯರ ಪಟ್ಟಣ ಮುಂತಾದವುಗಳನ್ನೆಲ್ಲ. ಅದಕ್ಕೆ ಬೇಕಾಗಿದ್ದನ್ನು ನಾನು ಅಲ್ಲಿ ಇಟ್ಟಿದ್ದೇನೆ. ಹಿಂದೆ ವೃಷಪರ್ವ ರಾಜ ಅಂದರೆ ಈ ಅಸುರರ ಒಡೆಯ, ದಾನವರೇನಿದ್ದಾರೆ ಅವರ ಒಡೆಯ, ಅವನಿಗೆ ನಾನು ಪಟ್ಟಣ ನಿರ್ಮಾಣ ಮಾಡಿಕೊಟ್ಟಿದ್ದೆ. ಉಳಿದದ್ದೇನಿದೆ ಅದನ್ನೆಲ್ಲ ಬಿಂದು ಸರೋವರದಲ್ಲಿ ಇಟ್ಟಿದ್ದೇನೆ. ಅದನ್ನೆಲ್ಲ ನಾನು ಇವಾಗ ತೊಗೊಂಬರ್ತೇನೆ, ತೊಗೊಂಬಂದು ಅದರಿಂದಾಗಿ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ. ಅದ್ಭುತವಾದ ಈ ಸಭಾಭವನವನ್ನು ಅಲ್ಲಿ ಏನಿಟ್ಟಿದ್ದೇನೆ ಅದನ್ನು ತೊಗೊಂಬರ್ತೇನೆ. ಹಾಗೆ ಇನ್ನೊಂದು ಹೇಳ್ತಾನೆ, ಭೀಮಸೇನಿಗೋಸ್ಕರ ಒಂದು ಗದೆ ತರ್ತೇನೆ ನಾನು ಅಂತ. <laughs> ಅದು ಯಾವ ಗದೆ ಅಂತ ಹೇಳಿದರೆ ವಾಯುದೇವರ ಧರಿಸಿದಂತಹ ಗದೆ ಅಂತೇಳಿ. ವಾಯುದೇವನ ಕೈಯಲ್ಲಿ ಯಾವ ಗದೆ ಇತ್ತೋ ಆ ಗದೆ ಅಲ್ಲಿದೆಯಂತೆ, ಹಿಮಾಲಯದಲ್ಲಿ ಇದೆಯಂತೆ. ಅಲ್ಲಿಂದ ನಾನು ತರ್ತೇನೆ ಅಂತ. ಹಿಮಾಲಯಕ್ಕೆ ಯಾಕೆ ಬಂತದ್ದು ಅಂತ ಹೇಳಿದ್ರೆ ಮುಚುಕುಂದ ಅದನ್ನು ಧರಿಸಿದ್ನಂತೆ ನೋಡಿ. ವಾಯುದೇವನ ಗದೆಯನ್ನು ಮುಚುಕುಂದ ತಾನು ಹಿಡ್ಕೊಂಡಿದ್ನಂತೆ. ನಿಹಿತಾ ಯೌವನಾಶ್ವೇನ ರಾಜ್ಞಾ ಹತ್ವಾ ನೃಪೂನ್ರಣೇ. ಯುವನಾಶ್ವನ ಮಗ ಯೌವನಾಶ್ವ ಮುಚುಕುಂದ, ಅವನು ಆ ಗದೆಯನ್ನು ಹಿಡ್ಕೊಂಡಿದ್ನಂತೆ. ಅದು ಎಂಥ ಗದೆ ಅಂತ ಹೇಳಿದ್ರೆ ಅದನ್ನು ಹೇಳ್ತಾನೆ, ಸುವರ್ಣ ಬಿಂದು ಬಿಶ್ಚಿತ್ರ ಗುರುವೀ ಭಾರಸಹ ದೃಢ ಸಾವಯೇ ಭಾರಸಹಸ್ರಸ್ಯ ಸಂಹಿತಾ ಶತ್ರುಘಾತಿನಿ ಅನುರೂಪಾಚ ಭೀಮಸ್ಯ ಗಾಂಡೀವಂ ಭವತೋ ಯಥಾ ಅಂತ ಹೇಳ್ತಾನೆ. ಅದರಲ್ಲಿ ಬಂಗಾರದ ಎಲ್ಲ ಈ ಕೆತ್ತನೆಗಳು ಕೆತ್ತಲ್ಪಟ್ಟಿದೆಯಂತೆ ಆ ಗದೆಯಲ್ಲಿ. ಬಹಳ ಭಾರವಾದ ಗದೆಯಂತೆ. ಎಷ್ಟರ ಮಟ್ಟಿಗೆ ಹೇಳ್ತಾನೆ ಅಂದರೆ ಅರ್ಜುನನ ಹತ್ರ, ಅರ್ಜುನ ನಿನ್ನ ಬಳಿ ಗಾಂಡೀವ ಧನುಸ್ ಯಾವ ರೀತಿ ಇದೆ ಆ ರೀತಿ ಇದು ಕೂಡ ಇರುವಂಥದ್ದು ಅಂತ. ಭಾರ ಅಂದರೆ 1000 ಮಣ ಭಾರ ಇದೆಯಂತೆ. 1000 ಮಣ ಭಾರ ಇರುವಂತಹ ಗದೆ ಅಂದರೆ ಒಮ್ಮೆ ಚಚ್ಚಿದ ಅಂತ ಹೇಳಿದ್ರೆ ಮನುಷ್ಯರೆಲ್ಲ ಆನೆಯು ಪುಡಿ ಪುಡಿಯಾಗಿ ಹೋಗ್ತದೆ, ಅಂಥ ಗದೆ ಅದು. ಅದು ಬೇರೆಯವ್ರ ಕೈಯಲ್ಲಿ ಎತ್ತಲಿಕ್ಕಾಗಲ್ಲ ಅಂತ ನಿಜವಾಗಲೂ ಅದನ್ನು ಹೇಳ್ತಾರೆ ವಾಯುಸ್ತುತಿಯಲ್ಲಿ, ವೀರ್ಯೋಧಾರ್ಯಾಂ ಗದಾಗ್ರಿಯಾಂ ಅಂತ. ಸಾಮರ್ಥ್ಯ ಇದ್ದವರಿಗೆ ಮಾತ್ರ ಎತ್ತಲಿಕ್ಕಾಗತ್ತೆ, ಉಳಿದವರಿಗೆ ಆಗೋಲ್ಲ ಅಂತ. ನಿಜವಾಗಲೂ ಆ ಮುಚುಕುಂದನಿಗೆ ವಾಯುದೇವರ ಅನುಗ್ರಹ ಇತ್ತು ಅಂತ ಕಾಣಿಸ್ತದೆ, ಅದಕ್ಕೆ ಅವನು ಎತ್ತುತ್ತಾ ಇದ್ದಷ್ಟೆ. ಆ ಗದೆಯನ್ನು ನಾನು ತಂದು ಕೊಡ್ತೇನೆ ಅಂತ ಹೇಳ್ತಾನೆ ಭೀಮಸೇನನಿಗೆ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಅಲ್ಲಿ ಶಂಖ ಇದೆ ಅಂತ ಹೇಳ್ತಾನೆ. ಅಲ್ಲಿಯೇ ಒಂದು ಶಂಖ ಇದೆ. ವಾರುಣಶ್ಚ ಮಹಾಶಂಖೋ ದೇವದತ್ತ ಸುಘೋಷವಾನ್ ಸರ್ವಮೇ ತತ್ಪ್ರದಾಸ್ಯಾಮಿ ಪಾಂಡವಾಯ ಮಹಾತ್ಮನೇ. ವರುಣನಿಗೆ ಸಂಬಂಧಪಟ್ಟ ಒಂದು ಶಂಖ ಅಂತೆ, ಯಾವುದಂದ್ರೆ ದೇವದತ್ತ ಅಂತ. ಅದನ್ನು ತಂದು ಅರ್ಜುನನಿಗೆ ಕೊಡ್ತೇನೆ ಅಂತ ಹೇಳ್ತಾನೆ.
ಕೃಷ್ಣನ ಕೈಯಲ್ಲಿ ಪಾಂಚಜನ್ಯ, ಅರ್ಜುನನ ಕೈಯಲ್ಲಿ ದೇವದತ್ತಂ ಧನಂಜಯ ಅಂತ ನಾವು ಕೇಳ್ತೇವೆ ಭಗವದ್ಗೀತೆಯಲ್ಲಿ. ಆ ಶಂಖವನ್ನು ಅವನಿಗೆ ತಂದುಕೊಟ್ಟವನು ಇದೇ ಮಯಾಸುರ ಅಂತ ಹೇಳಿ ತಾನು ಹೋದ. ಹೋಗಿ ಅದಕ್ಕೆ ಬೇಕಾದ ಸಾಮಗ್ರಿಗಳೇನದನ್ನೆಲ್ಲ ತೊಗೊಂಬಂದ. ಸಭಾಭವನಕ್ಕೆ ನಿರ್ಮಾಣಕ್ಕೆ ಬೇಕಾದಂತಹ ಸಾಮಗ್ರಿಗಳು. ಅಷ್ಟು ಮಾತ್ರ ಅಲ್ಲ, ಅದರೊಟ್ಟಿಗೆ ಈ ಗದೆಯನ್ನು ಕೂಡ ತಂದು ಭೀಮಸೇನನಿಗೆ ಕೊಟ್ಟಂತೆ. ಭೀಮಸೇನನಿಗೆ ಭಾರಿ ಖುಷಿಯಾಯಿತಂತೆ. ಆ ವಾಯುದೇವರ ಗದೆಯನ್ನು ತಾನು ಪಡೆದು ಭಾರಿ ಸಂತೋಷಪಟ್ಟ ಅಂತ ಹೇಳ್ತಾರೆ. ಹಾಗೆಯೇ ಅರ್ಜುನನು ಕೂಡ ಆ ದೇವದತ್ತ ಶಂಖ ಏನಿದೆ ಅದನ್ನು ಪಡೆದು ತಾನು ಕೂಡ ಖುಷಿಪಟ್ಟನಂತೆ. ಆಮೇಲೆ ಆ ಸಭಾಭವನದ ನಿರ್ಮಾಣ ಶುರು ಮಾಡಿದ್ನಂತೆ. ಇನ್ನೊಂದು ಒಳ್ಳೆಯ ದಿನದಲ್ಲಿ ಮತ್ತೆ ಬ್ರಾಹ್ಮಣರಿಂದ ಸ್ವಸ್ತಿವಾಚನ ಮುಂತಾದವುಗಳನ್ನು ಮಾಡಿಸಿ 10,000 ಬ್ರಾಹ್ಮಣರಿಗೆ ಮತ್ತೆ ಪಾಯಸದೂಟ ಹಾಕಿ, ಪಾಯಸದೂಟ ಅಂತಲೇ ಹೇಳ್ತಾರೆ, ಪಾಯಸದೂಟವನ್ನು ಹಾಕಿ ಅವರ ಆಶೀರ್ವಾದವನ್ನು ಪಡೆದು ಮತ್ತೆ ಶುರು ಮಾಡಿದಾನಂತೆ. ಒಳ್ಳೆ ಮುಹೂರ್ತದಲ್ಲಿ ಸಭಾಭವನದ ನಿರ್ಮಾಣ ಶುರು ಮಾಡಿದಾನಂತೆ. ಎಷ್ಟು ಜನ ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ 8,000 ರಾಕ್ಷಸರು ಕೆಲಸ ಮಾಡಿದಾರಂತೆ. 8,000 ರಾಕ್ಷಸರು, ಮಹಾಬಲಿಷ್ಠರಾಗಿರುವಂತಹ ರಾಕ್ಷಸರು ಅಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿದಾರಂತೆ. ಅವರೇ ರಕ್ಷಿಸ್ತಾ ಇದ್ರಂತೆ ಆ ಸಭಾಭವನವನ್ನು. ಆ ಸಭಾಭವನದಲ್ಲಿ ಅದ್ಭುತವಾದದ್ದು ಎಲ್ಲವೂ ಕೂಡ ಸ್ಫಟಿಕಮಣಿಗಳು, ಮುತ್ತು, ರತ್ನ, ವಜ್ರ, ವೈಡೂರ್ಯ ಇವುಗಳಿಂದಲೇ ನಿರ್ಮಾಣವಾದದ್ದು. ಯಾವ ರೀತಿಯಿಂದ ಅದರದ್ದೊಂದು ಹೇಳ್ತಾರೆ, ಕೆಲವು ಸರೋವರ ನಿರ್ಮಾಣ ಮಾಡಲ್ಪಟ್ಟಿದೆಯಂತೆ ಅಲ್ಲಿ. ಅದು ಯಾವ ರೀತಿ ಇತ್ತು ಅಂತ ಹೇಳಿದರೆ, ಪದ್ಮಸೌಗಂಧಿಕವತೀಂ ನಾನಾ ದ್ವಿಜಗಣೈರ್ಯುತಾಂ ಪುಷ್ಪಿತೈ ಪಂಕಜೈಶ್ಚಿತ್ರಾಂ ಕೂರ್ಮೈರ್ಮಶ್ಚೇ ಮತ್ಸ್ಯೈಶ್ಚ ಸಂಯುತಾಂ ಅಂತ ಹೇಳ್ತಾರೆ. ಕೆಲವು ಸರೋವರಗಳು, ಸರೋವರವೇ ಪದ್ಮದ ಪರಿಮಳ ಬರ್ತದಂತೆ. ಪರಿಮಳ ಅಲ್ಲಿ ಪದ್ಮ ಇದೆ. ಎಂಥ ಪದ್ಮ ಅಂತ ಹೇಳಿದ್ರೆ ಎಲ್ಲ ಈ ಮಣಿಗಳಿಂದ ನಿರ್ಮಿತವಾದಂತಹ ಪದ್ಮ, ಪದ್ಮ ಹೂಗಳು. ಅದರ ದಳ ಇದೆಯಂದ ನಾಳ, ನಾಳ ಇನ್ನೊಂದರಿಂದ ನಿರ್ಮಾಣ, ಬೇರೆ ಮಣಿಯಿಂದ ನಿರ್ಮಾಣ ಮಾಡಿದ್ದು. ಈ ರೀತಿ ಮಣಿಗಳಿಂದ ನಿರ್ಮಿತವಾದದ್ದು. ಅಲ್ಲಿ ಪಕ್ಷಿಗಳಿದ್ದಾವಂತೆ, ಪಕ್ಷಿಗಳಿಂದ ಕೂಡಿದೆಯಂತೆ, ನೀರಿನಿಂದ ಕೂಡಿದೆಯಂತೆ. ಆ ನೀರೇ ಪದ್ಮದ ಪರಿಮಳ ಬರ್ತಾ ಇದೆಯಂತೆ. ಅದರಿಂದಾಗಿ ಪದ್ಮವನ್ನು ನೋಡಿದರೆ ಓ ಇದು ಒಳ್ಳೆ ನ್ಯಾಚುರಲ್ ಪದ್ಮ ಅಂತ ಕಾಣಬೇಕು. ವಾಸ್ತವಿಕವಾಗಿ ಅದು ಸ್ವಾಭಾವಿಕವಾದದ್ದಲ್ಲ, ಈ ರೀತಿ ಮಣಿಗಳಿಂದ ಮಾಡಲ್ಪಟ್ಟದ್ದು. ಇನ್ನು ಕೆಲವು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸರೋವರದ ಹಾಗೆ ಕಾಣಿಸ್ತದೆ, ವಾಸ್ತವಿಕವಾಗಿ ಅಲ್ಲಿ ಸರೋವರ ಇಲ್ಲ. ಮತ್ತು ಆ ಮಣಿಗಳು ಆ ರೀತಿ ಜೋಡಿಸಲ್ಪಟ್ಟಿದೆ, ಭ್ರಮೆಯನ್ನುಂಟು ಮಾಡ್ತದೆ. ಎಷ್ಟರ ಮಟ್ಟಿಗೆ ಅಂತ ಹೇಳ್ತಾರೆ, ಮಣಿರತ್ನಚಿತಾಂ ತಾಂ ತು ಕೇಚಿದಭ್ಯೇತ್ಯ ಪಾರ್ಥಿವಾಃ ದೃಷ್ಟ್ವಾ ಬಿನಾಭ್ಯಜಾನಂತ ತೇಜ್ಞಾನಾತ್ ಪ್ರಪತಂತ್ಯುತ ಅಂತ ಹೇಳ್ತಾರೆ. ಕೆಲವರಿಗೆ ರಾಜರುಗಳಿಗೆ ಮುಂದೆ ನೋಡ್ಲಿಕ್ಕೆ ಬರ್ತಾರೆ. ನೋಡ್ಲಿಕ್ಕೆ ಬಂದಾಗ ಇದು ಮಣಿಗಳಿಂದ ಎಲ್ಲ ನಿರ್ಮಾಣ ಮಾಡಲ್ಪಟ್ಟದ್ರಿಂದಾಗಿ ಗೊತ್ತಾಗಲ್ವಂತೆ. ಅಲ್ಲಿ ನೀರುಂಟ ಇಲ್ವಾ, ನೀರಿದೆ ಅಂತಲೇ ಗೊತ್ತಾಗಲ್ವಂತೆ. ಯಾಕಂತ ಹೇಳಿದ್ರೆ ನೆಲವೂ ಕೂಡ ಹಾಗೆ ಇದೆ, ಸ್ಫಟಿಕದ ನೆಲ.
ಶುದ್ಧ ಸ್ಫಟಿಕದ ನಿರ್ಮಾಣ ಮಾಡಮಲ್ಲ. ಈ ನೀರೇನಿದೆ, ನೀರು ಕೂಡ ಸ್ಫಟಿಕದ ಹಾಗೆ ಇದೆ, ಸ್ಫಟಿಕದ ಹಾಗೆ ನೀರಿದೆ, ಸ್ಫಟಿಕದ ಹಾಗೆ ನೆಲ ಇದೆ. ಅದರಿಂದಾಗಿ ಅಲ್ಲಿ ನೀರಿದೆ ಅಂತ ಎಷ್ಟೋ ಜನರಿಗೆ ಗೊತ್ತೇ ಆಗಲ್ವಂತೆ. ಅದಕ್ಕೆ ಸೀದಾ ಹೋಗಿ ಬಿದ್ದ ಮೇಲೆ ಗೊತ್ತಂತೆ, ಓ ಇಲ್ಲಿ ನೀರಿದೆ ಅಂತ. ಆ ರೀತಿ ಕೆಲವು ನಿರ್ಮಾಣ ಅಂತೆ. ಇನ್ನು ಕೆಲವು ಹಾಗಂತ ಹೇಳಿದ್ರೆ ಅವು ನೋಡಲಿಕ್ಕೆ ನಿಮಗೆ ನೀರಿನ ಹಾಗೆ ಕಾಣಿಸ್ತದೆ, ಆದರೆ ವಾಸ್ತವಿಕವಾಗಿ ಅಲ್ಲಿ ನೀರಿಲ್ಲ. ಹೀಗೆ ಅದ್ಭುತವಾದ ನಿರ್ಮಾಣ ಮಾಡಲ್ಪಟ್ಟಿದೆಯಂತೆ ಆ ಸಭಾಭವನ. ಅದರ ಸುತ್ತ ಮರಗಳಂತೆ, ಒಳ್ಳೆ ಪರಿಮಳ ಭರಿತವಾದ ಹೂವಿನಿಂದ ಹಣ್ಣಿನಿಂದ ಕಂಗೊಳಿಸ್ತಾ ಇರುವಂತಹ ಮರಗಳಂತೆ ಸುತ್ತಲೂ ಕೂಡ. ಇನ್ನು ಬೇಕಾದಷ್ಟು ಆಸನಗಳ ವ್ಯವಸ್ಥೆ, ಮತ್ತು ಮಧ್ಯ ಮಧ್ಯದಲ್ಲಿ ಲತಾಗ್ರಹಗಳು ಈ ರೀತಿ ಒಳ್ಳೆ ನಿರ್ಮಾಣ ಮಾಡಲ್ಪಟ್ಟಿದೆ ಅಂತ. ಅಂಥ ಸಭಾಭವನದಲ್ಲಿ ಧರ್ಮರಾಜ ಒಳ್ಳೆ ಒಂದು ಸುಮುಹೂರ್ತದಲ್ಲಿ ಎಲ್ಲ ಋತ್ವಿಜರಿಂದ ಅಲ್ಲಿ ಏನು ಮಾಡಿಸಬೇಕು ಪುಣ್ಯಾಹ ಮುಂತಾದವುಗಳನ್ನು ಅದೆಲ್ಲ ಮಾಡಿ ಪ್ರವೇಶ ಮಾಡಿದ್ದಾನಂತೆ. ಪ್ರವೇಶ ಮಾಡಿ ಅಲ್ಲಿ ಕುಳಿತನಂತೆ. ಆವಾಗ ನಿಜವಾಗಲೂ ಕೂಡ ಆ ಸಭಾಭವನವನ್ನು ನೋಡಲಿಕ್ಕೆ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳ್ತಾರೆ. ಯಾರ್ಯಾರು ಋಷಿಗಳಿದ್ದಾರೋ ಅವರೆಲ್ಲ ಬಂದಿದ್ದಾರಂತೆ. ಧರ್ಮರಾಜನ ಆ ಸಭಾಭವನವನ್ನು ನೋಡಲಿಕ್ಕೋಸ್ಕರ ಆ ಮಯನಿರ್ಮಿತ ಸಭೆ ಏನಿದೆ ಅದನ್ನು ನೋಡಲಿಕ್ಕೆ ಎಲ್ಲ ಋಷಿಗಳು ಬಂದಿದ್ದಾರಂತೆ, ಎಲ್ಲ ರಾಜರುಗಳು ಬಂದಿದ್ದಾರಂತೆ, ಪ್ರಸಿದ್ಧರಾದ ರಾಜರುಗಳೆಲ್ಲರೂ ಬಂದಿದ್ದಾರಂತೆ. ಅವರ ಒಂದು ಪಟ್ಟಿಯನ್ನೇ ಇಷ್ಟು ದೊಡ್ಡದು ಹೇಳ್ಕೊಂಬರ್ತಾರೆ. <laughs> 2-3 ಪೇಜ್ ಯಾರ್ಯಾರು ಋಷಿಗಳು ಬಂದಿದ್ದಾರೆ ಅವರದ್ದೇ ಹೇಳ್ಕೊಂಬರ್ತಾರೆ. ಆತ್ರೇಯ ಕಣ್ವ ಜಠರೋ ಮೌದ್ಗಲೋ ಹಸ್ತಿ ಕಶ್ಯಪೌ ಬಕೋ ಬಾಲ್ಭ್ಯಸ್ಥೂಕ್ಷ್ಮಶಿರಾ ಕೃಷ್ಣದ್ವೈಪಾಯನ ಶುಕಃ ಸುಮಂತಿರ್ಜೈಮಿನಿರ್ಪೈಲೋ ವೈಶಂಪಾಯನ ಏವ ಚ. ವೇದವ್ಯಾಸರು, ಅವರ ಶಿಷ್ಯರು ಸುಮಂತು, ಜೈಮಿನಿ, ವೈಶಂಪಾಯನ, ಪೈಲ, ಶುಕಾಚಾರ್ಯರು, ಇನ್ನು ಯಾಜ್ಞವಲ್ಕ್ಯರು, ಇಷ್ಟಲ್ಲದೆ ಆ ಆತ್ರೇಯರು, ಕಣ್ವರು, ಎಲ್ಲ ಋಷಿಗಳು ಅಲ್ಲಿ ಬಂದಿದ್ದಾರಂತೆ, ಎಲ್ಲ ರಾಜರುಗಳು ಬಂದಿದ್ದಾರಂತೆ. ಅಷ್ಟು ಮಾತ್ರ ಅಲ್ಲ, ಅನೇಕ ಮಂದಿ ಅಲ್ಲಿ ಈ ತಮ್ಮ ತಮ್ಮ ಪ್ರದರ್ಶನವನ್ನು ಮಾಡಲಿಕ್ಕೆ ನಾಟ್ಯಗಾರರು ಬಂದಿದ್ದಾರಂತೆ, ಮಲ್ಲರು ಬಂದಿದ್ದಾರಂತೆ, ವಾದ್ಯವನ್ನು ಊದುವರು ಬಂದಿದ್ದಾರಂತೆ, ತಮ್ಮ ತಮ್ಮ ಏನು ವಿದ್ಯೆ ಇದೆ ಅದನ್ನೆಲ್ಲ ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರಂತೆ. ಈ ರೀತಿ ಆ ಸಭಾಭವನ ಏನಿದೆ ಅದ್ಭುತವಾಗಿ ಮೆರಿತಾ ಇದೆಯಂತೆ, ಅದ್ಭುತವಾಗಿ ಕಾಣಿಸ್ತಾ ಇದೆಯಂತೆ.